ಇದು ಒರಿಜಿನಲ್ ಗುಳ್ಳದ ಬಜ್ಜಿ ಹೇಳ್ತೀರಾ, ಏನು ಹೇಳ್ತೀರಾ ಇದಕ್ಕೆ ನೀವು?
ನಾವು ಪೋಡಿ ಹೇಳೋದು.
ಪೋಡಿ ಹೇಳೋದು. ನೋಡಿ, ನಮಗೆ ಒರಿಜಿನಲ್ ಗುಳ್ಳ ಸಿಗೋಕ್ಕೂ ಯೋಗ ಬೇಕು. ಇದಂದರೆ ಅದೇ ಮಟ್ಟುದಲ್ಲಿ ಮಾತ್ರ ಬೆಳೆಯೋದು ಅಲ್ವಾ ಇದು?
ಹೌದು, ಮಟ್ಟು.
ಅದೇ ಅದೇ ವಾದಿರಾಜ ಗುಳ್ಳ ಅಂತೇಳಿ.
ವಾದಿರಾಜ ಗುಳ್ಳ ಅಂತ ಹೇಳ್ತಾರೆ. ವಾದಿರಾಜರು ಬೀಜ ತಂದಿದ್ದಂತೆ ವೆಸ್ಟ್ ಬೆಂಗಾಲಿಂದ.
ಹಾಂ, ಅದನ್ನು ತಂದು ಅದು ಆವಾಗ ವಾದಿರಾಜರಿಗೆ ನೈವೇದ್ಯ ಆಗಬೇಕು ಏನೋ ಹೇಳ್ತಿದ್ರಲ್ವಾ?
ಪರ್ಯಾಯ ತನಕ ಅದನ್ನು ಬೇರೆಯವರು ಯೂಸ್ ಮಾಡ್ತಿರ್ಲಿಲ್ಲ ಮುಂಚೆ.
ಅದೇ ಈಗ ಇದರ ಪೋಡಿಯನ್ನು ಮಾಡ್ತಾ ಇದ್ದಾರೆ ಇವರು. ಯಾರು ಅಂತೇಳಿ ನಾನು ಹೇಳ್ತೀನಿ. ಇದನ್ನು ನಮಗೆ ಫ್ರೆಶ್ ಫ್ರೆಶ್ ತಿನ್ನೋಕೆ ಇದೊಂದು ಯೋಗ ಬಂದಿತ್ತು, ಹಾಗಾಗಿ ಈ ವಿಡಿಯೋ ಮಾಡ್ತಾ ಇರೋದು. ಅವರಿಗಾಗಿ ಅಂತಲ್ಲ, ನನಗೆ ಖುಷಿಯಾಗಿ. ನೋಡಿ, ಅವರು ನಾವು ಬರೋ ತನಕನೇ ಇದನ್ನೆಲ್ಲ ತಯಾರು ಮಾಡಿಟ್ಟಿದ್ರು.
ಅಂದರೆ ಕೋಲ್ಡ್ ಪ್ರೆಸ್ಡ್ ಕಡಲೆಕಾಯಿದು ಕೋಲ್ಡ್ ಪ್ರೆಸ್ಡ್.
ಕಡಲೆಕಾಯಿ ಎಣ್ಣೆನಾ?
ಕೋಲ್ಡ್ ಪ್ರೆಸ್ಡ್ ಕಡಲೆಕಾಯಿ ಎಣ್ಣೆ. ಊರಲ್ಲಿ ಆದರೆ ತೆಂಗಿನ ಎಣ್ಣೆನೇ.
ತೆಂಗಿನೆಣ್ಣೆ ಅದೇ ನಮಗೆಲ್ಲ ತೆಂಗಿನೆಣ್ಣೆ, ತೆಂಗಿನಕಾಯಿ ಇಲ್ಲದವ್ರದ್ದು ಅಡುಗೆ ಆಗೋದೇ ಇಲ್ಲಲ್ಲ. ಅದು ಈ ಬಜ್ಜಿ ಬೋಂಡ ಮಾಡಿಟ್ಟಿದ್ದಾರೆ, ನಾವು ಬರ್ತೀವಿ ಅಂತ. ಗುಳ್ಳದ್ದು, ಮಟ್ಟು ಗುಳ್ಳದ್ದು.
ಮತ್ತೆ ಬದನೆ ಆಲೂಗಡ್ಡೆ.
ಹಾಂ, ಆಲೂಗಡ್ಡೆದು ಇದೆ. ಮಟ್ಟುಗುಳ್ಳ ಅಂತ. ಈ ಮಟ್ಟುಗುಳ್ಳ ಅಂದ್ರೆ ನೋಡಿ, ಇದು ಇಲ್ಲಿ ಪೇಟೆಂಟ್ ಇದ್ದದ್ದು ಕಾಣಿಸುತ್ತೆ ನಮ್ಗೆ. ಇಲ್ಲಿ ಬೆಂಗಳೂರಿನಲ್ಲಿ ಮಂಗಳೂರು ಸ್ಟೋರ್ಸಲ್ಲೂ ಸಿಗುತ್ತೆ. ಆದರೆ ಇದನ್ನು ನನಗೆ ನನ್ನ ಯೂಟ್ಯೂಬ್ ನೋಡೋ ಗೆಳತಿನೂ ಹೌದು, ಮತ್ತು ಇತ್ತೀಚೆಗೆ ವತ್ಸಲ ಅವ್ರ ಮುಖಾಂತರ ಇನ್ನೂ ಹೆಚ್ಚಿಗೆ ಪರಿಚಯ ಆದವರು ಕಸ್ತೂರಿ ಅಂತ, ಮತ್ತು ಅವ್ರ ಮನೆಯವರು, ಅವರು ಊರಿಗೆ ಹೋದಾಗ ಮಟ್ಟುದಿಂದನೇ ತಂದಿದ್ದು. ಇದು ಒರಿಜಿನಲ್ ಇರುವಂಥದ್ದನ್ನೇ ತಂದು ಕೊಟ್ಟಿದ್ದಾರೆ, ಪ್ರೀತಿಯಿಂದ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಈ ವಿಡಿಯೋ ಅಂದರೆ ಅವರಿಗಾಗಿ ಅಂತಲ್ಲ, ನನಗೆ ತುಂಬ ಖುಷಿ ಆಯಿತು. ಹಾಗಾಗಿ ಈ ವಿಡಿಯೋನ ಹಂಚ್ಕೋತಾ ಇದ್ದೀನಿ. ಹಾಗೆ ಅವ್ರ ಮೊಮ್ಮಗಳು ಪುಟ್ಟ, ನಿನ್ನ ಹೆಸರೇನು?
ಕ್ಷಿತಿ.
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 ಹಾಂ, ನೋಡಿ, ಕ್ಷಿತಿ. ಹಾಂ, ನೋಡಿ, ಅವಳು ಅದೇ ಅದನ್ನು ಅಷ್ಟೇ ಅಜ್ಜಿ ಜೊತೆ ಬಂದಾಗ ಈ ಕೆಂಪು ಹರವೆ ತಂದಿದ್ದು. ಇದೆಲ್ಲ ನಮ್ಮೂರಿನಲ್ಲಿ ವಿಶೇಷವಾಗಿ ಸಿಗುವಂಥದ್ದು. ಕೆಂಪು ಹರವೆ ಸಾಧಾರಣ ಎಲ್ಲ ಕಡೆ ಸಿಗುತ್ತೆ, ಆದ್ರೆ ಈ ಮಟ್ಟುಗುಳ್ಳ ಮಾತ್ರ. ಇದ್ರ ವಿಶೇಷತೆ ಅಂದ್ರೆ ಏನು? ಅದು ವಾದಿರಾಜ ಬೀಜ ಹಾಕಿ ಬೆಳೆಸಿದ್ದು.
ವಾದಿರಾಜರು ಬೀಜ ಹಾಕಿ ವೆಸ್ಟ್ ಪಶ್ಚಿಮ ಬಂಗಾಳದಿಂದ ಅವ್ರು ತಂದಿದ್ದಂತೆ ಬೀಜ.
ಹಾ, ಅದೇ ಇದು ಎಲ್ಲ ಕಡೆನೂ ಬೆಳೆಯೋಕ್ಕಾಗಲ್ಲ, ಅದೇ ಪ್ರದೇಶದಲ್ಲಿ ಬೆಳೆಯೋದು.
ಮಟ್ಟಲ್ಲಿ ಮಾತ್ರ ಅದು ಚೆನ್ನಾಗಿ
ಮತ್ತೆ ಇದ್ರ ಟೇಸ್ಟೇ ಬೇರೆ ಇರುತ್ತೆ. ನಿಮಗೂ ಎಲ್ಲಾದ್ರೂ ಸಿಕ್ಕರೆ ಮಂಗಳೂರು, ಇಲ್ಲಿ ಬೆಂಗಳೂರಿನಲ್ಲಾದ್ರೆ ಮಂಗಳೂರು ಸ್ಟೋರ್ಸ್ ಅಲ್ಲಿ ಸಿಗುತ್ತೆ, ಅದನ್ನ ತಗೊಳ್ಳಿ. ಮತ್ತೆ ಇದರಿಂದ ಬೋಳ್ ಹುಳಿ ಮಾಡ್ಬೋದು, ಮತ್ತೆ ಏನ್ ಮಾಡ್ಬೋದು. ಮತ್ತೆ ಈಗ ತಾನೇ ನಾನು ಅವ್ರ ಪಲ್ಯ.
ಪಲ್ಯನೂ ಮಾಡ್ತೀವಿ, ಪಲ್ಯ, ಬೆಳ್ಳುಳ್ಳಿ.
ಅದೇ ಇದ್ರ ರುಚಿನೇ ಬೇರೆ ಇರುತ್ತೆ ಇದು. ಹಾಗಾಗಿ ಇದು ಒರಿಜಿನಲ್ ರುಚಿಯನ್ನ ಸೇವಿಸ್ಬೇಕು ಅಂತ ಇವ್ರ ಹತ್ರ ನೀವು ಊರಿಗೆ ಹೋದಾಗ ನಮಗೂ ತನ್ನಿ ಅಂದಿದ್ದೆ. ಹಾಗಾಗಿ ಈಗ ಪ್ರೀತಿಯಿಂದ ತಂದಿದ್ದಾರೆ. ಹಾಗಾಗಿ ಈ ವಿಡಿಯೋನ ನಿಮ್ಮೊಡನೆ ಹಂಚ್ಕೊಳ್ತಾ ಇರೋದು. ಈ ಮಟ್ಟುಗುಳ್ಳದಿಂದ ರುಚಿಯಾದ ಮತ್ತು ಪರಿಮಳಯುಕ್ತವಾದ ಬೋಳು ಹುಳಿಯನ್ನು ನಾವು ಮಂಗಳೂರಿನಲ್ಲಿದ್ದವಾಗ ಉಡುಪಿ ಮತ್ತು ಮಂಗಳೂರು ದೇವಸ್ಥಾನಗಳಲ್ಲಿ ರುಚಿಯನ್ನು ಸವಿದಿದ್ದನ್ನು ಮರೆಯಲು ಸಾಧ್ಯವಿಲ್ಲ. ಹಾಗಾಗಿ ಈ ಮಟ್ಟುಗುಳ್ಳವನ್ನು ಉಪಯೋಗಿಸಿ ನಾನು ಬೋಳು ಹುಳಿಯನ್ನು ಯಾವ ರೀತಿಯಾಗಿ ಮಾಡಿದ್ದೀನಿ ಅನ್ನೋದನ್ನು ಸಹ ಹಂಚಿಕೊಂಡಿದ್ದೀನಿ. ತೊಗರಿಬೇಳೆಯನ್ನು ಚೆನ್ನಾಗಿ ತೊಳೆದು ನೀರಿನಲ್ಲಿ ಸ್ವಲ್ಪ ಹೊತ್ತು ನೆನೆಸಿಟ್ಟು ಖಾರಕ್ಕೆ ತಕ್ಕಷ್ಟು ಹಸಿಮೆಣಸನ್ನು ಹಾಕಿ ಕುಕ್ಕರ್ನಲ್ಲಿ ಬೇಯಿಸಿಕೊಂಡಿದ್ದೀನಿ. ನೋಡಿ, ಈ ಮಟ್ಟುಗುಳ್ಳವನ್ನು ಗುರುತಿಸುವುದೆಂದರೆ ಈ ರೀತಿಯಾಗಿ ಪೇಟೆಂಟ್ ಹೊಂದಿರುವಂತಹ ಈ ಸ್ಟಿಕ್ಕರನ್ನು ಅಂಟಿಸಿರುತ್ತಾರೆ. ಬೆಂಗಳೂರಿನಲ್ಲಿರುವ ಮಂಗಳೂರು ಸ್ಟೋರ್ಸ್ಗಳಲ್ಲಿಯೂ ಇವು ಸಿಗುತ್ತವೆ. ಈ ಬದನೆಕಾಯಿಯ ತೊಟ್ಟನ್ನು ತೆಗೆದು ಸ್ವಲ್ಪ ದೊಡ್ಡ ದೊಡ್ಡದಾದ ಹೋಳುಗಳನ್ನಾಗಿ ಕತ್ತರಿಸಿ ನೀರಿನಲ್ಲಿ ಹಾಕಿಟ್ಟುಕೊಳ್ಳಿ. ನಾನಿಲ್ಲಿ ಸ್ವಲ್ಪವೇ ಮಾಡ್ತಾ ಇರೋದ್ರಿಂದ ಇಷ್ಟು ಬದನೆಕಾಯಿ ಹೋಳುಗಳನ್ನು ಕತ್ತರಿಸಿಟ್ಟುಕೊಂಡಿದ್ದೀನಿ. ಸ್ವಲ್ಪ ಹುಣಸೆ ಹಣ್ಣನ್ನು ನೀರಿನಲ್ಲಿ ನೆನೆಸಿಟ್ಟುಕೊಳ್ಳಿ. ಇದು ತುಂಬ ಖಾರವಿಲ್ಲದ ಅಡುಗೆ ಆದ್ದರಿಂದ ತುಂಬ ಮಸಾಲೆ ಏನೂ ಬೇಕಾಗೋದಿಲ್ಲ. ಇದನ್ನು ನೀರನ್ನು ಹಾಕಿ ಅರಿಶಿನ ಮತ್ತು ಈ ನೆನೆಸಿಟ್ಟುಕೊಂಡ ಹುಣಸೆ ಹಣ್ಣಿನ ನೀರನ್ನು ಹಾಕಿ ಮೆದುವಾಗೋ ತನಕ ಬೇಯಿಸಿಕೊಳ್ಳಿ. ಬೇಗನೆ ಬೆಂದು ಬರುತ್ತದೆ. ಹೋಳುಗಳು ಬೇಯುವಷ್ಟರಲ್ಲಿ ಕುಕ್ಕರ್ನಲ್ಲಿ ತೊಗರಿಬೇಳೆಯು ಬೆಂದಿರುತ್ತದೆ. ಇದಕ್ಕೆ ಸ್ವಲ್ಪ ಇಂಗಿನ ನೀರನ್ನು ಹಾಕಬೇಕಾಗುತ್ತದೆ. ಹಾಗಾಗಿ ನಾನಿಲ್ಲಿ ಇಂಗನ್ನು ನೀರನ್ನು ಹಾಕಿ ನೆನೆಸಿಟ್ಟುಕೊಂಡಿದ್ದೀನಿ. ವಿಶೇಷ ಮಸಾಲೆ ಇಲ್ಲದೆ ಇಂಗಿನ ಪರಿಮಳದಲ್ಲೇ ಈ ಅಡುಗೆಯು ಸಿದ್ಧವಾಗುತ್ತದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡು ಕುಕ್ಕರ್ನಲ್ಲಿ ಬೇಯಿಸಿಟ್ಟುಕೊಂಡ ತೊಗರಿಬೇಳೆಯನ್ನು ಹಾಕಿ ಜೊತೆಯಲ್ಲಿ ಚೆನ್ನಾಗಿ ಕುದಿಸಿಕೊಳ್ಳಬೇಕು. ಮಸಾಲೆ ಏನನ್ನೂ ಹಾಕದೆ ಮಾಡುವಂತಹ ಈ ಮಟ್ಟುಗುಳ್ಳದ ಬೋಳು ಹುಳಿಯು ಅನ್ನದೊಡನೆ ಊಟ ಮಾಡಲು ತುಂಬ ರುಚಿಯಾಗಿ ಇರುತ್ತದೆ. 10-15 ವರ್ಷಗಳ ಹಿಂದೆ ಸವಿದ ಈ ಮಟ್ಟುಗುಳ್ಳದ ಬೋಳು ಹುಳಿಯ ಸವಿಯನ್ನು ಮರೆಯಲು ಸಾಧ್ಯವಿಲ್ಲ. ಇದಕ್ಕೆ ಸ್ವಲ್ಪ ಸಿಹಿಗೆ ಬೆಲ್ಲವನ್ನು ಹಾಕಿ ಇಂಗಿನ ನೀರನ್ನು ಇದರ ಜೊತೆಗೆ ಹಾಕಿ ಕುದಿಸಿಕೊಳ್ಳಿ. ನಂತರ ಇದಕ್ಕೊಂದು ಒಗ್ಗರಣೆಯನ್ನು ತಯಾರಿಸಿಕೊಳ್ಳೋಣ. ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ಉಪಯೋಗಿಸಿ ಒಗ್ಗರಣೆಯನ್ನು ತಯಾರಿಸಿಕೊಂಡಿದ್ದೀನಿ. ಸಾಸಿವೆ, ಒಣಮೆಣಸು ಹಾಗೆ ಕರಿಬೇವನ್ನು ಹಾಕಿದ ಒಗ್ಗರಣೆಯನ್ನು ಈ ಬೋಳು ಹುಳಿಗೆ ಹಾಕಿದರೆ ರುಚಿ ರುಚಿಯಾದ ಬೋಳು ಹುಳಿಯು ಬಿಸಿ ಬಿಸಿ ಅನ್ನದೊಡನೆ ಊಟ ಮಾಡಲು ಅಥವಾ ದೋಸೆ ಇಡ್ಲಿಯೊಡನು ತುಂಬ ರುಚಿಯಾಗಿರುತ್ತದೆ. ಗೆಳತಿ ಕಸ್ತೂರಿ ಕೊಟ್ಟ ಈ ಬದನೆಕಾಯಿಯ ಬೋಳು ಹುಳಿಯು ಹಳೆಯ ನೆನಪನ್ನು ಮರುಕಳಿಸಿತು. ಹಾಗೆಯೇ ಅವರು ಕೊಟ್ಟ ಈ ಹರಿವೆ ಸೊಪ್ಪಿನಿಂದ ಹಸಿಯನ್ನು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತೆಂಗಿನ ತುರಿಯನ್ನು ಮಿಕ್ಸಿ ಜಾರಿಗೆ ಹಾಕಿಕೊಂಡು ಚಿಕ್ಕದಾದ ಸೂಜಿ ಮೆಣಸನ್ನು ಹಾಕಿ ರುಬ್ಬಿಕೊಂಡಿದ್ದೀನಿ. ಅಷ್ಟರಲ್ಲಿ ಈ ಹರಿವೆ ಸೊಪ್ಪು ಚೆನ್ನಾಗಿ ಬೆಂದಿರುತ್ತದೆ. ನೋಡಿ, ಗುಲಾಬಿ ಬಣ್ಣವನ್ನು ಹೊಂದಿರುವ ಈ ಹರಿವೆ ಸೊಪ್ಪಿನ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಬೇಯಿಸಿಕೊಂಡು ಉರಿಯನ್ನು ಆರಿಸಿಕೊಳ್ಳಿ. ನಂತರ ಒಂದು ಬಾಣಲೆಗೆ ಉದ್ದಿನಬೇಳೆ, ಸಾಸಿವೆ, ಒಣಮೆಣಸನ್ನು ತುಪ್ಪದಲ್ಲಿ ಒಗ್ಗರಣೆಯನ್ನು ತಯಾರಿಸಿಕೊಂಡು ಈ ಬೆಂದ ಹೋಳಿಗೆ ಹಾಕಿ ರುಬ್ಬಿಟ್ಟುಕೊಂಡ ತೆಂಗಿನಕಾಯಿಗೆ ರುಚಿಗೆ ತಕ್ಕಷ್ಟು ಗಟ್ಟಿಯಾದ ಮೊಸರು ಹಾಗೆ ಆರಿಸಿದ ಈ ಹರಿವೆ ಸೊಪ್ಪಿನ ಹೋಳನ್ನು ಹಾಕಿ ಬೆರೆಸಿದರೆ ರುಚಿ ರುಚಿಯಾದ ತಂಪಾಗಿರುವಂತಹ ಹರಿವೆ ಸೊಪ್ಪಿನ ಹಸಿಯು ಸಿದ್ಧವಾಗುತ್ತದೆ. ಹವ್ಯಕರಲ್ಲಿ ತಂಬಳಿಯ ನಂತರ ಇಂತಹ ಹಸಿಯನ್ನು ಅನ್ನದೊಡನೆ ಊಟ ಮಾಡುವ ಕ್ರಮವಿದೆ ಎಂದು ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದ್ದೆ. ಇಂದಿನ ನಮ್ಮ ಊಟದಲ್ಲಿ ಘಮಘಮಿಸುವ ಮಟ್ಟುಗುಳ್ಳದ ಬೋಳುಹುಳಿ ಮತ್ತು ಬಣ್ಣ ಬಣ್ಣದ ಕೆಂಪು ಹರವೆ ಸೊಪ್ಪಿನ ಹಸಿಯು ಅನ್ನದೊಡನೆ ಊಟ ಮಾಡಲು ರುಚಿ ರುಚಿಯಾಗಿ ಇತ್ತು. ಅಂಗಡಿಯಿಂದ ಹಣ ಕೊಟ್ಟು ತಂದ ತರಕಾರಿಗಳಿಗಿಂತಲೂ ಈ ರೀತಿಯಾಗಿ ಪ್ರೀತಿಯಿಂದ ಕೊಟ್ಟ ತರಕಾರಿಯಿಂದ ಅಡುಗೆ ಮಾಡಿ ಸವಿಯುವುದೆಂದರೆ ಎಲ್ಲದ ಖುಷಿಯನ್ನು ಕೊಡುತ್ತದೆ. ಹಾಗಾಗಿ ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಂಡೆ. ಹಾಗೆಯೇ ಈ ಬದನೆಕಾಯಿಯನ್ನು ಅಕ್ಕನ ಮಗಳಿಗೆ, ಪಕ್ಕದ ಮನೆಯವರಿಗೆ ಎಲ್ಲ ಕೊಟ್ಟರು. ಉಳಿದಿದ್ದ ಈ ಬದನೆಕಾಯಿಯಿಂದ ಇನ್ನು ಏನೆಲ್ಲ ಮಾಡಿದ್ದೀನಿ ಅನ್ನೋದನ್ನು ನೋಡೋಣ ಬನ್ನಿ. ಇದು ನಮ್ಮ ಮನೆಯ ಅಡುಗೆಯಾದರೆ ಅಕ್ಕನ ಮಗಳ ಮನೆಯಲ್ಲಿಯೂ ಈ ಬದನೆಕಾಯಿಯಿಂದ ಬೋಳು ಹುಳಿಯನ್ನು ಮಾಡಿರುವ ಚಿತ್ರವನ್ನು ಸಹ ನಿಮ್ಮೊಡನೆ ಹಂಚಿಕೊಂಡೆ. ಗೆಳತಿ ಕಸ್ತೂರಿ ಮಾಡಿದ ಬದನೆಕಾಯಿ ಪೋಡಿಯಲ್ಲದೆ ಇದು ಇನ್ನೊಂದು ರೀತಿಯ ಪೋಡಿಯಾಗಿರುತ್ತದೆ. ಬದನೆಕಾಯಿಯನ್ನು ಬೇಕಾದ ಆಕಾರದಲ್ಲಿ ಕತ್ತರಿಸಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈ ರೀತಿಯಾಗಿ ಸ್ವಲ್ಪ ಹೊತ್ತು ಇಟ್ಟರೆ ಹೋಳುಗಳು ಉಪ್ಪನ್ನು ಈ ರೀತಿಯಾಗಿ ಹೀರಿಕೊಂಡಿರುತ್ತವೆ. ನಂತರ ಒಂದು ಪಾತ್ರೆಯಲ್ಲಿ ಗೋಧಿ ರವೆ, ಇಂಗು, ಮೆಣಸಿನ ಪುಡಿ ಹಾಗೆ ಅರಿಶಿನ ಪುಡಿಯನ್ನು ತೆಗೆದುಕೊಂಡು ಈ ರೀತಿಯಾಗಿ ಒಣದಾಗಿಯೇ ಕಲಸಿಟ್ಟುಕೊಳ್ಳಬೇಕು. ನಂತರ ಒಂದು ದೋಸೆ ಕಾವಲಿ ಅಥವಾ ಚಪಾತಿ ಬಂಡಿಯಲ್ಲಿ ಎಣ್ಣೆಯನ್ನು ಸವರಿಟ್ಟುಕೊಂಡು ಈ ಉಪ್ಪು ನೀರನ್ನು ಹೀರಿಕೊಂಡ ಹೋಳುಗಳನ್ನು ರವಾ ಮಿಶ್ರಣದಲ್ಲಿ ಅದ್ದಿ ಎಣ್ಣೆ ಸವರಿದ ಕಾವಲಿಯ ಮೇಲೆ ಈ ರೀತಿ ಒಂದರ ಪಕ್ಕ ಒಂದು ಇಟ್ಟು ಸ್ವಲ್ಪವೇ ಎಣ್ಣೆಯನ್ನು ಹಾಕಿ ಮುಚ್ಚಳ ಮುಚ್ಚಿ ಬೇಯಿಸಿಕೊಳ್ಳಬೇಕು. ಬೇಕಿದ್ದರೆ ಸ್ವಲ್ಪ ನೀರನ್ನು ಚಿಮುಕಿಸಿ ಮುಚ್ಚಳವನ್ನು ಮುಚ್ಚಿಯೂ ಬೇಯಿಸಿಕೊಳ್ಳಬಹುದು. ಕಡಿಮೆ ಎಣ್ಣೆಯನ್ನು ಉಪಯೋಗಿಸಿ ಮಾಡುವ ಈ ಪೋಡಿಯು ತುಂಬ ರುಚಿಯಾಗಿರುತ್ತದೆ. ಹಾಗೆಯೇ ಗೆಳತಿ ಕೊಟ್ಟ ಹರಿವೆ ಸೊಪ್ಪಿನಿಂದ ಹುಳಿಯನ್ನು ಸಹ ಮಾಡಿದ್ದೀನಿ. ಇವೆಲ್ಲ ಮರುದಿನದ ಅಡುಗೆಗಳಾಗಿದ್ದವು. ನೋಡಿ, ಎರಡೂ ಕಡೆಯಲ್ಲೂ ಈ ರೀತಿಯಾಗಿ ಬದನೆಕಾಯಿ ಬೇಯುವ ತನಕ ಬೇಯಿಸಿಕೊಳ್ಳಬೇಕು. ನಾವು ಚಮಚದಿಂದ ಒತ್ತಿದಾಗ ಮೃದುವಾಗಿದ್ದರೆ ಬದನೆಕಾಯಿ ಬೆಂದಿದೆ ಅಂತ ಗೊತ್ತಾಗುತ್ತದೆ. ಈ ರೀತಿಯಾಗಿ ಕಡಿಮೆ ಎಣ್ಣೆಯಲ್ಲಿ ಮಾಡುವಂತಹ ಈ ಪೋಡಿಯು ತುಂಬ ರುಚಿಯಾಗಿತ್ತು. ರುಚಿ ರುಚಿಯಾದ ಈ ಪೋಡಿಯ ಜೊತೆಗೆ ಇನ್ನೂ ಉಳಿದ ಬದನೆಕಾಯಿಯಿಂದ ನಾನಿವತ್ತು ಹಸಿಯನ್ನು ಮಾಡಿದ್ದು ಹೇಗೆ ಅಂತ ತೋರಿಸ್ತೀನಿ. ಬದನೆಕಾಯಿಯನ್ನು ಕೆಂಡದಲ್ಲಿ ಸುಟ್ಟುಕೊಂಡು ಈ ರೀತಿಯಾಗಿ ಸಿಪ್ಪೆಯನ್ನು ತೆಗೆದರೆ ಮೃದುವಾದ ಈ ತಿರುಳನ್ನು ನಾವು ಜಜ್ಜಿಕೊಳ್ಳಬಹುದು. ತುಂಬ ಪರಿಮಳಯುಕ್ತವಾಗಿಯೂ ಇತ್ತು. ಇದರ ಜೊತೆಗೆ ರುಬ್ಬಿದ ತೆಂಗಿನಕಾಯಿ ತುರಿ, ಹಾಗೆ ಮೊಸರು, ಒಂದು ಒಗ್ಗರಣೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸುಟ್ಟಿರುವಂತಹ ಈ ಮಟ್ಟುಗುಳ್ಳದ ಹೋಳುಗಳನ್ನು ಹಾಕಿದರೆ ರುಚಿಯಾದ ಮಟ್ಟುಗುಳ್ಳದ ಹಸಿಯು ಅನ್ನದೊಡನೆ ಊಟ ಮಾಡಲು ಸಿದ್ಧವಾಗಿತ್ತು. ಹೀಗೆ ಪ್ರತಿದಿನವೂ ಗೆಳತಿ ಕೊಟ್ಟ ತರಕಾರಿಗಳಿಂದ ಅಡುಗೆ ಮಾಡಿದ ಖುಷಿಯನ್ನು ನಿಮ್ಮೊಡನೆ ಹಂಚಿಕೊಂಡಿದ್ದೀನಿ. ಇದರ ಜೊತೆಗೆ ಅಲಸಂಡೆಯಿಂದ ನಮ್ಮ ಹವ್ಯಕರಲ್ಲಿ ವಿಶೇಷವಾಗಿ ಮಾಡುವಂತಹ ಪಳದ್ಯವನ್ನು ಮಾಡಿದ್ದೆ. ಬಿಸಿ ಬಿಸಿ ಅನ್ನದ ಜೊತೆಗೆ ಇವೆಲ್ಲ ಅಡುಗೆಗಳು ತುಂಬ ರುಚಿಯಾಗಿದ್ದವು. ಇವೆಲ್ಲವೂ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ನೀವು ಮಟ್ಟುಗುಳ್ಳದಿಂದ ಏನೆಲ್ಲ ಮಾಡುತ್ತೀರಿ ಅನ್ನೋದನ್ನು ಹಂಚಿಕೊಳ್ಳಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.